ಕೆರೆಯಲ್ಲಿ ಈಜಲು ಹೋದ ನಾಗರಾಜ ಎಂಬ ಯುವಕ ಮುಳುಗಿ ಸಾವು ಮಾನ್ವಿ ತಾಲೂಕಿನ ರಬ್ಬಣಕಲ್ ಗ್ರಾಮದ ಬಳಿ ಘಟನೆ ಮಾನ್ವಿ ಪಟ್ಟಣದ ಜನತಾ ಹೌಸ್ ನಿವಾಸಿ ನಾಗರಾಜ ಇಪ್ಪತ್ತ್ ಮೂರು ವರ್ಷ ಎಂದು ತಿಳಿದು ಬಂದಿದೆ ಇದು ಕೊಲೆಯೋ ಮುಳುಗಿ ಸಾವಾದ ಅನುಮಾನನ ಮುಗಿಲು ಮುಟ್ಟಿದ ಪೋಷಕರ ಆಕ್ರಂದನ ಖಾಸಗಿ ಕೆರೆಯಲ್ಲಿ ನಾಗರಾಜನ ಸಾವು ಅನುಮಾನ ಖಾಸಗಿ ಕೆರೆಯಲ್ಲಿ ಈಜಲು ಹೋಗಿ ನಾಗರಾಜ ಎಂಬ ಯುವಕ ಮುಳುಗಿ ಸಾವನ್ನಪ್ಪಿರುವ ಘಟನೆ ಮಾನ್ವಿ ತಾಲೂಕಿನ ರಬ್ಬಣಕಲ್ ಗ್ರಾಮದಲ್ಲಿ ಜರುಗಿದ್ದು ಈ ಸಾವು ಕೊಲೆಯು ಎಂಬ ಅನುಮಾನ ಮೂಡಿದೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ರಬ್ಬಣಕಲ್ ಗ್ರಾಮದಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರ ಕೆರೆಯಲ್ಲಿ ಮಾನ್ವಿ ಪಟ್ಟಣದ ಜನತಾ ಹೌಸ್ ನಿವಾಸಿ ನಾಗರಾಜ ಇಲ್ಲಿಗೆ ಬಂದು ಸಾಯಲು ಕಾರಣ ಏನು ನಾಗರಾಜನ ಜೊತೆ ಯಾರು ಬಂದವರು ಎಂದು ಈತನ ಸಾವಿಗೆ ಕಾರಣ ಯಾರು ಎಂದು ಮಾನ್ವಿ ಜನತೆ ಅನುಮಾನದ ರೀತಿಯಲ್ಲಿ ಗುಸು ಗುಸು ಮಾತನಾಡುತ್ತಿದ್ದಾರೆ ಪೋಷಕರು ಹಾಗೂ ಪೊಲೀಸ್ ಇಲಾಖೆಯವರು ನಾಗರಾಜನ ಶವಗಾಗಿ ಕೆರೆಯಲ್ಲಿ ಹುಡುಕಾಟ ನಡೆಸಿದ್ದು ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ ನನ್ನ ಮಗನ ಸಾವಿಗೆ ಕಾರಣ ಏನು ಎಂದು ಪೋಷಕರು ಆರೋಪಿಸಿದ್ದಾರೆ

ಹಾ ನಮ್ ತಮ್ಮ ಹಾ ನಿಮ್ಮ ತಮ್ಮನ ಹೆಸರೇನು ನಾಗರಾಜ್ ನಾಗರಾಜ್ ಯಾರು ಹಾ ಮಾಡಿ ಇಲ್ಲಿಗೆ ಯಾಕಂತ ಬಂದೇಳಿ ಬಂದಿದ್ರೆ ಹಾ ನಿಮ್ಗೆ ವಿಷಯ ಹೆಂಗೆ ಯಾರು ಎಷ್ಟು ಗಂಟೆಗೆ ತಿಳಿತು ಈಗ ಒಂದು ಹನ್ನೆರಡು ಹನ್ನೆರಡು ತಿಳಿತು ನಿಮ್ಮ ಮನೆಗೆ ಏನು ಹೇಳಿ ಬಂದಿದ್ರಲ್ಲ ಹಾಂ

जाता महत्मा महात्मा